ಹರಿ ಓಂ ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ Mukundan Guruji, YouTube channel life three sixty. ನಮ್ಮ ಈ ಒಂದು ಯೂಟ್ಯೂಬ್ ಚಾನಲಿನ ಉದ್ದೇಶ ಸುಖಪ್ರಾಪ್ತಿ ದುಃಖ ನಿವೃತ್ತಿ. ಸುಖಪ್ರಾಪ್ತಿ ದುಃಖ ನಿವೃತ್ತಿಯಲ್ಲಿ ಮಂತ್ರಗಳ ಪ್ರಭಾವ ಬಹಳಷ್ಟಿರತ್ತೆ. ಕಲಿಯುಗದಲ್ಲಿ ಮಂತ್ರಗಳು ಸಿದ್ಧಹಸ್ತವಾಗಿ ನಮಗಿರುವ ಬಹಳಷ್ಟು ಸಮಸ್ಯೆಗಳನ್ನ ನಿವಾರಣೆ ಮಾಡೋದ್ರಲ್ಲಿ ಎತ್ತಿದ ಕೈಯಾಗಿರತ್ತೆ. ಈಗಿನ ಒಂದು ಆಧುನಿಕ ಜಗತ್ತಿನಲ್ಲಿ ಬೆಳಗಿಂದ ರಾತ್ರಿ ತನಕ ಓಡ್ತಾ ಇರೋ ನಮ್ಮ ಜೀವನ ಶೈಲಿಯಲ್ಲಿ ನಮಗೆ ಮಂತ್ರಗಳು ಬಹಳ ಸುಲಭವಾಗಿ, ಬಹಳ ಸರಳವಾಗಿ, ಯಾವುದೇ ಅಂತ ದೊಡ್ಡದಾದ ಕಟ್ಟುಪಾಡಿಲ್ಲದೆ ಅದನ್ನ ಪ್ರತಿನಿತ್ಯ ನಮ್ಮ ಕೈಲಾದಷ್ಟು ಜಪವನ್ನ ಮಾಡ್ತಾ ಹೋದ್ರೆ ನಾವು ಖಂಡಿತ ಒಂದು ಮಾನಸಿಕವಾದ ಆರೋಗ್ಯ, ದೈಹಿಕವಾದ ಆರೋಗ್ಯ, ಸಾಮಾಜಿಕವಾದ ಆರೋಗ್ಯ ಜೊತೆಗೆ ಬೇಕಾದಂತ ಎಲ್ಲ ಐಶ್ವರ್ಯಗಳನ್ನು ನಮ್ಮದಾಗಿಸ್ಕೊಳ್ಳೋಕ್ಕೆ ಅನುಕೂಲವಾಗತ್ತೆ. ಈ ನಿಟ್ಟಿನಲ್ಲಿ ನಮಗೆಲ್ಲ ಗೊತ್ತಿರೋ ಹಾಗೆ ಗಣೇಶ ಅಂದ್ರೆ ಪ್ರತಿಯೊಬ್ಬರಿಗೂ ಬಹಳ ಪ್ರೀತಿ, ಪ್ರತಿಯೊಬ್ಬರಿಗೂ ಬಹಳ ಇಷ್ಟ. ಸಣ್ಣ ಮಕ್ಕಳಿರ್ಬೋದು, ಯುವಕರಿರಬಹುದು, ವೃದ್ಧಾಪ್ಯದಲ್ಲಿರೋರಾಗಿರ್ಬೋದು, ಅಥವಾ ಜಾತಿ ಮತ ಭೇದವಿಲ್ಲದೆ ಗಣೇಶನನ್ನ ಪ್ರತಿಯೊಬ್ಬರು ಬಹಳನೇ ಇಷ್ಟಪಡುವಂಥದ್ದು. ಗಣೇಶ ಅಂದ ತಕ್ಷಣ ನಮ್ಗೆಲ್ಲ ಗೊತ್ತು, ವಿನಾಯಕ ಅಂತಾನು ಕರಿತೀವಿ. ವಿನಾಯಕ ಅಂದ್ರೆ ವಿಘ್ನವನ್ನ ನಿವಾರಣೆ ಮಾಡುವವನು ಅಂತ. ಹಾಗಾಗಿ ಆ ಗಣೇಶ ನಮ್ಮ ವಿಘ್ನವನ್ನ ನಿವಾರಣೆ ಮಾಡ್ಬೇಕಾದ್ರೆ ನಾವೇನ್ ಮಾಡ್ಬೇಕು? ಮಂತ್ರದ ಮೂಲಕ ಗಣೇಶನ ಗಮನವನ್ನ ನಮ್ ಕಡೆ ಸೆಳಿಬೇಕು. ನಮ್ಮ ಶಾಸ್ತ್ರಗಳೇನ್ ಹೇಳತ್ತೆ ಅಂದ್ರೆ ಮಂತ್ರಗಳು ಬೇರೆ ಅಲ್ಲ, ದೇವರು ಬೇರೆ ಅಲ್ಲ ಅಂತ ಹೇಳೋವಂಥದ್ದು. ಹಾಗಾಗಿ ನಾವು ಮಂತ್ರವನ್ನ ಉಚ್ಚಾರಣೆ ಮಾಡ್ತಾ ಇದ್ರೆ ಆ ಮಂತ್ರದ ಜೊತೆನೆ ಆ ದೇವರ ಒಂದು ಶಕ್ತಿ ಇರತ್ತೆ. ಯಾವಾಗ ಆ ದೈವಿ ಶಕ್ತಿ ನಮ್ ಜೊತೆ ಇರತ್ತೆ, ನಮ್ಗೆ ಒಂದು ಕಷ್ಟಗಳೆಲ್ಲ ನಿವಾರಣೆ ಆಗಕ್ಕೆ ಅನುಕೂಲವಾಗತ್ತೆ. ವಿನಾಯಕ ಅಂತೂ ನಮ್ಮ ಕಷ್ಟಗಳನ್ನ ನಿವಾರಣೆ ಮಾಡೋದ್ರಲ್ಲಿ ಎತ್ತಿದ ಕೈ. ಹಾಗಾಗೇನೆ ಪ್ರಥಮ ಪೂಜೆ ಯಾವಾಗ್ಲೂ ವಿನಾಯಕನಿಗೇನೆ ಸಮರ್ಪಿತವಾದಂಥದ್ದು. ಗಣೇಶ ಹಬ್ಬ ಗಣೇಶ ಹಬ್ಬ ಅಂದ್ರೆ ಕೇವಲ ನಾವು ಸಿಹಿ ಮಾಡಿ ಕಡುಬು ಮಾಡಿ ತಿನ್ನುವಂಥದ್ದು, ಒಂದಷ್ಟು ಪೂಜೆ ಪುನಸ್ಕಾರ ಮಾಡುವಂಥದ್ದು, ಬರೀ ಹೊಸ ಬಟ್ಟೆ ಹಾಕೊಂಡು ಸಂಭ್ರಮಿಸುವಂಥದ್ದು ಅಷ್ಟೇ ಆಗಬಾರದು. ಅದರಿಂದ ನಾವು ಪೂರ್ಣಪ್ರದವಾದ ಲಾಭವನ್ನ ಪಡ್ಕೋಬೇಕು. ಹಾಗಾಗಿ ಗಣೇಶನಿಗೆ ಸಂಬಂಧಪಟ್ಟಂತ ಒಂದಷ್ಟು ಮಂತ್ರವನ್ನ ನಾವು ಉಚ್ಚಾರಣೆ ಮಾಡಬೇಕು, ಒಂದಷ್ಟು ಜಪವನ್ನ ಮಾಡಬೇಕು. ಇದು ಗಣೇಶ ಹಬ್ಬದ ಸಂದರ್ಭದಲ್ಲೇ ಹೇಳಬೇಕು ಅಂತಿಲ್ಲ, ಪ್ರತಿನಿತ್ಯ ನಾವು ಈ ಮಂತ್ರವನ್ನ ಹೇಳೋ ಮೂಲಕ ನಮ್ಮ ವಿಘ್ನವನ್ನ ನಾವು ನಿವಾರಣೆ ಮಾಡ್ಕೋಬಹುದು. ಅದರಲ್ಲಿ ಬಹಳ ಸುಲಭವಾದ ಮಂತ್ರ.
ಗಣೇಶ ಮಂತ್ರ ಅಂತಾನೆ ಕರೆಯುವಂಥದ್ದು. ಬಹಳ ಸುಲಭ. ಈ ಮಂತ್ರದ ಜೊತೆ ಅದಕ್ಕೆ ಸಂಬಂಧಪಟ್ಟಂತ ಮುದ್ರೆಯನ್ನು ನಾವು ಅಳವಡಿಸ್ಬಿಟ್ರೆ ಆ ಮಂತ್ರದ ಶಕ್ತಿ ನೂರ್ಮಡಿ ಆಗತ್ತೆ, ಬಹಳ ಹೆಚ್ಚಾಗಿ ನಮ್ಗೆ ಉಪಯೋಗವಾಗತ್ತೆ. ಹಾಗಾಗಿ ಮೊದಲನೆಯದು ಗಣೇಶ ಮಂತ್ರ. ಆ ಮಂತ್ರ ಹೇಳ್ಬೇಕಾದ್ರೆ ನಮಗೆ ಬೇಕಾಗಿರುವ ಮುದ್ರೆ ಗಣೇಶ ಮುದ್ರೆ ಅಂತ. ಯಾವುದು ಈ ಗಣೇಶ ಮುದ್ರೆ ಗಮನಿಸಿ ನೋಡಿ, ಇದನ್ನ ಗಣೇಶ ಮುದ್ರೆ ಅಂತ ಕರಿತೀವಿ. ಮೊದಲು ಎಡಗೈ ಈ ರೀತಿ ಇಟ್ಕೋಬೇಕು, ಅದಾದ್ಮೇಲೆ ಬಲಗೈ ಅದರ ಜೊತೆ ಜೋಡಿಸ್ಬೇಕು. ನೋಡಿ, ಈ ರೀತಿ ಕೊಂಡಿ ಮಾಡ್ಬೇಕು. ಕೇವಲ ಕೊಂಡಿ ಮಾಡಿದ್ರೆ ಸಾಲದು, ಸ್ವಲ್ಪ ಎಳೆದು ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಈ ಮಂತ್ರವನ್ನ ಹೇಳೋದ್ರಿಂದ ನಮಗೆ ಬ್ಲಡ್ ಪ್ರೆಷರ್ ಸಮಸ್ಯೆ ನಿವಾರಣೆ ಆಗತ್ತೆ. ಜೊತೆಗೆ ಕೆಲವರಿಗೆ ತೋಳು ಸಮಸ್ಯೆ, ಕತ್ತು ನೋವು ಈ ರೀತಿದೆಲ್ಲ ಇರುತ್ತೆ. ಆ ನೋವುಗಳು ಎಲ್ಲ ನಿಧಾನವಾಗಿ ನಿವಾರಣೆ ಆಗ್ತಾ ಬರುತ್ತೆ. ಈ ಮಂತ್ರವನ್ನ ಒಂದೇ ಸಾಲಿನ ಮಂತ್ರ, ಮಂತ್ರ ಏನು ಅಂತ ಹೇಳ್ತೀನಿ. ಅದಕ್ಕೆ ಮುಂಚೆ ನೋಡಿ, ಈ ಮುದ್ರೆಯಲ್ಲಿ ಏಳು ಬಾರಿ ಈ ಮಂತ್ರವನ್ನ ಹೇಳಬೇಕು. ಅದಾದ್ಮೇಲೆ ಮುದ್ರೆಯನ್ನ ಬದಲಾಯಿಸಿ ಮತ್ತೆ ಏಳು ಬಾರಿ ಹೇಳ್ಬೇಕು. ಮತ್ತೆ ವಾಪಸ್ ಮೊದಲಿನ ರೀತಿನೇ ಕೈ ಇಟ್ಕೊಂಡು ಏಳು ಬಾರಿ ಮತ್ತೆ, ಅಂದ್ರೆ ಇಪ್ಪತ್ತೊಂದು ಬಾರಿ ಈ ಒಂದು ಮಂತ್ರವನ್ನ ನಾವು ಹೇಳ್ಬೇಕು. ನೋಡಿ, ಕೈ ಈ ರೀತಿ ಇಟ್ಕೊಂಡಿದ್ದೀನಿ, ಗಮನಿಸಿ. ಕಣ್ಣು ಮುಚ್ಚಿದ ಸ್ಥಿತಿ ಇರ್ಲಿ, ಮನಸ್ಸಿನಲ್ಲಿ ವಿನಾಯಕನ ರೂಪವನ್ನ ಕಲ್ಪನೆ ಮಾಡ್ಕೊಳ್ಳಿ. ಕಲ್ಪನೆ ಮಾಡಿಕೊಂಡು ಓಂನೊಂದಿಗೆ ಈ ಮಂತ್ರವನ್ನ ಹೇಳುವಂಥದ್ದು. ಗಣೇಶ ಓಂಕಾರ ರೂಪಿಯು ಅಹುದು. ಹಾಗಾಗಿ ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ. ಐದು ಬಾರಿ ಹೇಳ್ಬೇಕು ಈ ರೀತಿ. ಅದಾದ್ಮೇಲೆ ಮತ್ತೆ ಬದಲಾವಣೆ, ಮತ್ತೆ ಐದು ಬಾರಿ ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ. ಮತ್ತೆ ಬದಲಾಯಿಸ್ಬೇಕು. ನೋಡಿ, ಮೊದಲು ಏಳು ಬಾರಿ ಅಂದೆ, ಆಮೇಲೆ ಐದು ಬಾರಿ ಅಂದೆ. ಮೊದ ಮೊದಲು ನೀವು ಮೂರು ಬಾರಿ ಹೇಳಿ ಅಭ್ಯಾಸ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಕೈ ನೋವು ಬರುತ್ತೆ. ಮುದ್ರೆಯ ಜೊತೆನೆ ಇದನ್ನ ಹೇಳಬೇಕು. ಮೂರು ಬಾರಿ ಒಂದ್ ಮೂರ್ನಾಲ್ಕು ದಿವಸ ಹೇಳಿ ಅಭ್ಯಾಸ ಮಾಡ್ಕೊಳ್ಳುವಂಥದ್ದು, ಆಮೇಲೆ ಐದು ಬಾರಿ ಹೇಳುವಂಥದ್ದು, ಆಮೇಲೆ ಪ್ರತಿನಿತ್ಯ ಏಳು ಬಾರಿ. ನೋಡಿ, ಈ ಸ್ಥಿತಿಯಲ್ಲಿ ಮೂರು ಬಾರಿ, ಈ ಸ್ಥಿತಿಯಲ್ಲಿ ಮೂರು ಬಾರಿ, ಮತ್ತೆ ಈ ಸ್ಥಿತಿಯಲ್ಲಿ ಮೂರು ಬಾರಿ, ಆಮೇಲೆ ಒಂದ್ ಮೂರ್ನಾಲ್ಕು ದಿವಸ ಆದ್ಮೇಲೆ ಐದು ಬಾರಿ, ಅದಾದ್ಮೇಲೆ ಏಳು ಬಾರಿ.
ಓಂ ಗಂ ಗಣಪತಯೇ ನಮಃ ಇದನ್ನ ಹೇಳ್ತಾ ಹೋಗಿ, ಬಹಳ ಅತ್ಯಂತ ನಿಮಗೆ ಉಪಯೋಗವಾಗತ್ತೆ. ಅದಾದ ಮೇಲೆ ಎರಡನೇದು ಗಣೇಶ ಮಹಾಮುದ್ರೆ ಅಂತ ಕರಿತೀವಿ. ಗಣೇಶ ಮಹಾಮುದ್ರೆ ಅಂದ್ರೆ ನಮ್ಮ ಹಸ್ತ ಹಾಗೂ ಹಸ್ತದ ಬೆರಳುಗಳ ಸಹಾಯದಿಂದಲೇ ಗಣೇಶನ ಆಕೃತಿಯನ್ನ ಸೃಷ್ಟಿ ಮಾಡ್ಕೊಳ್ಳೋ ಅಂತ ಒಂದು ವಿಶೇಷವಾದ ಮುದ್ರೆ, ಬಹಳ ಉಪಯುಕ್ತವಾದ ಮುದ್ರೆ. ಈ ಮುದ್ರೆಯಲ್ಲಿ ಗಣೇಶ ಗಾಯತ್ರಿಯನ್ನ ಹೇಳುವಂಥದ್ದು. ಈ ಗಣೇಶ ಮಹಾಮುದ್ರೆ, ಗಣೇಶ ಮಹಾಮಂತ್ರ ಯಾವ ರೀತಿ ಅನ್ನೋದನ್ನ ಗಮನಿಸಿ ನೋಡಿ. ಈ ರೀತಿ ಇಟ್ಕೋಬೇಕು. ನೀವು ಗಮನಿಸಿದ್ರೆ ಕೈಯಲ್ಲೇ ಗಣೇಶನ ರೀತಿ ಸೃಷ್ಟಿ ಮಾಡಿದ್ದೀನಿ ನೋಡಿ. ಇದೆರಡು ಬೆರಳು ಒಳಗಡೆ ಗಮನಿಸಿ ಈ ರೀತಿ ನೋಡಿ. ಇದು ಸೊಂಡ್ಲು, ಮಧ್ಯದ ಬೆರಳು, ಇದೆರಡು ಕಿವಿಗಳು ಗಮನಿಸಿ. ಎರಡು ಬೆರಳು ಒಳಗಾಕಿ ಹಿಂಗ್ ಇಟ್ಕೋಬೇಕು. ಮತ್ತೆ ಹೀಗೆ ಇದನ್ನ ಗಣೇಶ ಮಹಾಮುದ್ರೆ ಅಂದ್ರೆ ಗಣೇಶ ನಮ್ಮ ಹಸ್ತದಲ್ಲೇ ಸೃಷ್ಟಿ ಆಗಿದ್ದಾನೆ. ನಾವು ಮಣ್ಣಿನಲ್ಲಿ ಗಣೇಶನನ್ನ ಮಾಡ್ತೀವಿ, ಇಲ್ಲಿ ನಮ್ಮ ಕೈ ಕೈ ಬೆರಳನ್ನೇ ಉಪಯೋಗಿಸಿ ಗಣೇಶನ್ನ ಮಾಡಿದೀವಿ. ಈ ರೀತಿ ಇಟ್ಕೊಂಡು ಗಣೇಶ ಗಾಯತ್ರಿ, ಮತ್ತೆ ಕಣ್ಣು ಮುಚ್ಚುವಂಥದ್ದು. ಗಣೇಶ ಈಗ ನಿಮ್ ಕೈಲೇ ಇದ್ದಾನೆ, ಹೊರಗಡೆ ಗಣೇಶನ್ನ ಕಲ್ಪನೆ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ ಕೈಯಲ್ಲೇ ಇದ್ದಾನೆ, ನಿಮ್ ಕೈ ಕಡೆ ಗಮನ ಇರ್ಲಿ, ಕಣ್ ಮುಚ್ಚಿರ್ಲಿ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಇದನ್ನು ಅಷ್ಟೇ ಒಂದು ಇಪ್ಪತ್ತೊಂದು ಬಾರಿ ಹೇಳಿದ್ರೆ ನಿಮಗೆ ತುಂಬಾ ಅನುಕೂಲವಾಗತ್ತೆ. ನಮ್ಮಲ್ಲಿರೋ ಒಂದು ಶಕ್ತಿ ಜಾಗೃತವಾಗತ್ತೆ, ನಮ್ಮಲ್ಲಿರೋ ಒಂದು ಶಕ್ತಿ ಪ್ರಚೋದಯವಾಗತ್ತೆ, ನಮ್ಮ ಆತ್ಮಶಕ್ತಿ ನಮ್ಗೆ ಚೆನ್ನಾಗಿ ಸದ್ಬಳಕೆಗೆ ಬಂದು ನಾವು ಯಾವುದೇ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡ್ರು ಅದರಲ್ಲಿ ಅತ್ಯಂತ ಹೆಚ್ಚಿನ ಪ್ರಗತಿ, ಹೆಚ್ಚಿನ ಅಭಿವೃದ್ಧಿ ಮಾಡಕ್ಕೆ ಅನುಕೂಲವಾಗತ್ತೆ. ಜೊತೆಗೆ ಮೂರನೇದೇನಪ್ಪಾ ಅಂದ್ರೆ ಗಣೇಶ ಅಷ್ಟನಾಮಾವಳಿ, ಅಂದ್ರೆ ಎಂಟು ಮಂತ್ರಗಳು. ಒಂದೊಂದು ಸರಳವಾದ ಮಂತ್ರ, ಒಂದೊಂದು ಮಂತ್ರಕ್ಕೂ ಅದರದ್ದೇ ಆದ ಒಂದು ಉಪಯೋಗ ಇದೆ, ಅದರದ್ದೇ ಆದ ಒಂದು ಲಾಭ ಇದೆ. ಇದನ್ನ ಹೇಳ್ಬೇಕಾದ್ರೆ ಚಿನ್ಮುದ್ರೆ ಅಥವಾ ಇದನ್ನ ಜ್ಞಾನ ಮುದ್ರೆ ಅಂತಾರೆ. ಚಿನ್ಮುದ್ರೆಯಲ್ಲಿ ಹೇಳುವಂಥದ್ದು ಮೊದಲನೇದು ಓಂ ಗಣಾಧ್ಯಕ್ಷಾಯ ನಮಃ. ಒಂದೊಂದು ಮಂತ್ರವನ್ನು ಕನಿಷ್ಠ ಪಕ್ಷ ಏಳು ಬಾರಿ ಹೇಳುವಂಥದ್ದು, ಗಣೇಶನ ಮನಸ್ಸಿನಲ್ಲಿ ಕಲ್ಪನೆ ಮಾಡ್ಕೊಂಡು ಹೇಳುವಂಥದ್ದು. ಓಂ ಗಣಾಧ್ಯಕ್ಷಾಯ ನಮಃ. ಓಂ ಗಣಾಧ್ಯಕ್ಷಾಯ ನಮಃ. ಅಧ್ಯಕ್ಷ ಅಂದ್ರೆ ನಾಯಕ, ಅಂದ್ರೆ ನಾಯಕತ್ವದ ಗುಣವನ್ನ ಬೆಳೆಸ್ಕೊಳ್ಳಕ್ಕೆ ಈ ಮಂತ್ರ ನಮಗೆ ಅನುಕೂಲವನ್ನ ಮಾಡಿಕೊಡತ್ತೆ. ಎರಡನೇ ಮಂತ್ರ ಓಂ ಗಜಾನನಾಯ ನಮಃ. ಓಂ ಗಜಾನನಾಯ ನಮಃ. ಓಂ ಗಜಾನನಾಯ ನಮಃ. ಈ ಮಂತ್ರವನ್ನ ಉಚ್ಚಾರಣೆ ಮಾಡೋದ್ರಿಂದ ನಾವು ನಮ್ಮ ಜೀವನದಲ್ಲಿ ನಮಗೆ ಬರಬಹುದಾದಂಥ ಜವಾಬ್ದಾರಿಯನ್ನ ಚೆನ್ನಾಗಿ ತಗೊಂಡು ನೀಗಿಸ್ತೀವಿ. ಜವಾಬ್ದಾರಿಯಿಂದ ನಾವು ತಪ್ಪಿಸ್ಕೊಳ್ದೆ ಇರೋ ರೀತಿ ಆಗತ್ತೆ. ಈ ಅರ್ಥವನ್ನು ತಿಳಿದು ಉಚ್ಚಾರಣೆ ಮಾಡಿದ್ರೆ ತುಂಬಾ ಉಪಯೋಗವಾಗತ್ತೆ. ಮೂರನೇ ಮಂತ್ರ ಓಂ ವಿಘ್ನನಾಶಾಯ ನಮಃ. ಓಂ ವಿಘ್ನನಾಶಾಯ ನಮಃ. ಓಂ ವಿಘ್ನನಾಶಾಯ ನಮಃ. ನಾವು ಯಾವುದೇ ಕೆಲಸ ಕಾರ್ಯಗಳು ಮಾಡಕ್ ಹೋದಾಗ ಬೇಕಾದಷ್ಟು ವಿಘ್ನಗಳು ಬರ್ತಾ ಇರತ್ತೆ. ಆ ವಿಘ್ನಗಳೆಲ್ಲ ನಿವಾರಣೆ ಆಗಕ್ಕಾಗಿ ಈ ಮಂತ್ರವನ್ನ ಉಚ್ಚಾರಣೆ ಮಾಡಬೇಕು. ನಾಲ್ಕನೆಯ ಮಂತ್ರ ಓಂ ಲಂಬೋದರಾಯ ನಮಃ. ಓಂ ಲಂಬೋದರಾಯ ನಮಃ. ಓಂ ಲಂಬೋದರಾಯ ನಮಃ. ಅಂದ್ರೆ ಈ ಮಂತ್ರದ ಅರ್ಥ ಏನಪ್ಪಾ ಅಂದ್ರೆ, ಏನೇ ಸಮಸ್ಯೆಗಳು ಬಂದ್ರೂ ಅದನ್ನ ಅರ್ಗಿಸ್ಕೊಳ್ಳೋ ಶಕ್ತಿ ನನಗ್ ಬರ್ಲಿ ಅಂತ. ಸಮಸ್ಯೆಗಳಿಲ್ದೆ ನಾವು ಬದುಕಕ್ಕಾಗಲ್ಲ. ಸಮಸ್ಯೆಯ ಸುಳಿಯಲ್ಲಿ ಆಗಾಗ ಸಿಗಾಕೋತಾ ಇರ್ತೀವಿ. ಸಮಸ್ಯೆಗಳು ಬೇಕು ಅಂದ್ರೂ ಬೇಡ ಅಂದ್ರೂ ಬರ್ತಾ ಇರುತ್ತೆ. ಅದನ್ನ ಅರ್ಗಿಸ್ಕೊಳ್ಳುವಂತ ಶಕ್ತಿ ನಮ್ಗೆ ಬರುತ್ತೆ ಇದನ್ನ ನಾವು ಜಪ ಮಾಡಿದಾಗ. ಐದನೆಯ ಮಂತ್ರ ಓಂ ಸುಮುಖಾಯ ನಮಃ. ಓಂ ಸುಮುಖಾಯ ನಮಃ.
ಓಂ ಸುಮುಖಾಯ ನಮಃ. ಫೇಸ್ ವ್ಯಾಲ್ಯೂ ಅಂತೀವಿ. ಫೇಸ್ ವ್ಯಾಲ್ಯೂ ಅಂದ್ರೆ ಇದನ್ನ ನಾವು ಜಪ ಮಾಡಿದಾಗ ಒಂದು ಆಕರ್ಷಣೀಯವಾದ ಒಂದು ತೇಜಸ್ಸಿನ ಮುಖ ನಮ್ಮದಾಗತ್ತೆ. ಎಲ್ಲೇ ಹೋದ್ರೂ ನಮ್ಮನ್ನ ನೋಡ್ತಾ ಇದ್ದಂಗೆ ಜನ ನಮ್ಗೆ ಬೆಲೆಯನ್ನ ಕೊಡ್ತಾರೆ. ಪ್ಲೀಸಿಂಗ್ ಫೇಸ್ ಅಂತೀವಿ. ಆ ರೀತಿ ನಮ್ಮ ಮುಖದಲ್ಲಿ ಒಂದು ಏನಪ್ಪಾ ಅಂದ್ರೆ ಒಂದು ಶಕ್ತಿ, ಒಂದು ಊರ್ಜ್ವತೆ ಕಾಣಿಸಕ್ಕೆ ಅನುಕೂಲವಾಗತ್ತೆ. ನೆಕ್ಸ್ಟ್ ಒನ್, ಆರನೆಯದು, ಓಂ ಗಜಕರ್ಣಾಯ ನಮಃ. ಓಂ ಗಜಕರ್ಣಾಯ ನಮಃ. ಓಂ ಗಜಕರ್ಣಾಯ ನಮಃ. ಅಂದ್ರೆ ಆಲಿಸುವಿಕೆ. ನೋಡಿ, ನಮಗೆ ಒಂದು ಬಾಯಿ ಇದೆ, ಎರಡು ಕಿವಿ ಇದೆ. ಆದಷ್ಟು ಚೆನ್ನಾಗಿ ಆಲಿಸ್ಬೇಕು ನಾವು. ಪ್ರತಿನಿತ್ಯ ಶಾಸ್ತ್ರಗಳನ್ನ ಆಲಿಸುವಂಥದ್ದು, ಉಪನ್ಯಾಸವನ್ನ ಆಲಿಸುವಂಥದ್ದು, ಯಾರು ಏನಾರು ಮಾತಾಡ್ತಾ ಇದ್ರೆ ಅವರಿಗೆ ಗಮನ ಕೊಟ್ಟು ಕೇಳಿಸ್ಕೊಳ್ಳುವಂಥದ್ದು. ಈ ರೀತಿ ಕೇಳಿಸಿಕೊಳ್ಳುವ ಕಲೆಯನ್ನ ನಾವು ಬೆಳೆಸ್ಕೊಂಡ್ರೆ ಬಹಳಷ್ಟು ಕಲಹಗಳು ಕಮ್ಮಿ ಆಗತ್ತೆ. ನಾವು ಕೇಳಿಸ್ಕೊಳ್ಳೋದಕ್ಕಿಂತ ಜಾಸ್ತಿ ಮಾತಾಡ್ತೀವಿ. ಹಾಗಾಗಿ ಚೆನ್ನಾಗಿ ಆಲಿಸ್ಬೇಕು. ಅದಕ್ಕೆ ಇದು ತುಂಬಾ ಅನುಕೂಲವಾಗತ್ತೆ. ಮುಂದಿನದು ಓಂ ವಿಕಟಾಯ ನಮಃ. ಓಂ ವಿಕಟಾಯ ನಮಃ. ಓಂ ವಿಕಟಾಯ ನಮಃ. ವಿಕಟಾಯ ನಮಃ ಅಂದ್ರೆ ಯಾವುದೇ ಕೆಲಸವನ್ನ ನಾವು ವಹಿಸ್ಕೊಂಡ್ರೆ ಬಿಡದೆ ಮಾಡುವಂಥದ್ದು. ಬರೀ ಬಿಡದೆ ಮಾಡುವಂಥದ್ದಲ್ಲ, ಅದನ್ನ ಸಂತೋಷವಾಗಿ ನಗು ನಗುಮುಖದೊಂದಿಗೆ ಮಾಡುವಂಥದ್ದು. ಈ ಒಂದು ಶಕ್ತಿಯನ್ನ ನಾವು ಬೆಳೆಸ್ಕೊಳ್ಳಕ್ಕೆ ಅನುಕೂಲವಾಗತ್ತೆ. ಕಡೆಯ ಮಂತ್ರ ಓಂ ವಿನಾಯಕಾಯ ನಮಃ. ಓಂ ವಿನಾಯಕಾಯ ನಮಃ. ಓಂ ವಿನಾಯಕಾಯ ನಮಃ. ಬಹಳ ಅದ್ಭುತವಾದ್ದು ಇದು. ಅಂದ್ರೆ ನನ್ನ ಜೀವನ ನನ್ನ ಕೈಲಿದೆ ಎನ್ನುವ ನಂಬಿಕೆ ನಮಗ್ ಬರುತ್ತೆ. ಎಷ್ಟೋ ಸಾರಿ ಏನಾಗತ್ತೆ, ಅಯ್ಯೋ ನಮ್ ಕೈಲಿ ಏನಿದೆ, ಎಲ್ಲ ನಮ್ಮ ಹಣೆ ಬರಹ, ಎಲ್ಲ ನಮ್ಮ ಗ್ರಹಗಳು, ನಮ್ಮ ಗ್ರಹಚಾರ, ನಮ್ ಕೈಲೇನು ಇಲ್ಲ ಅನ್ಕೋತಾ ಇರ್ತೀವಿ. ಹಾಗಾಗಿ ಇದನ್ನ ಜಪ ಮಾಡ್ತಾ ಬಂದಾಗ ನನ್ನ ಜೀವನ ನನ್ನ ಕೈಲಿದೆ ಅನ್ನುವ ಆತ್ಮವಿಶ್ವಾಸ ನಮ್ಮಲ್ಲಿ ಜಾಗೃತವಾಗತ್ತೆ. ಹಾಗಾಗಿ ಮೊದಲು ಗಣೇಶ ಮುದ್ರೆಯಲ್ಲಿ ಓಂ ಗಂ ಗಣಪತಿಯೇ ನಮಃ ಏಳು ಬಾರಿ, ಏಳು ಬಾರಿ, ಏಳು ಬಾರಿ ಮಾಡಿ. ಆಮೇಲೆ ಗಣೇಶ ಗಾಯತ್ರಿ, ಓಂ ಏಕದಂತಾಯ ವಿದ್ಮಹೆ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್, ಇದನ್ನು ಅಷ್ಟೇ ಇಪ್ಪತ್ತೊಂದು ಬಾರಿ ಇದರಲ್ಲಿ. ಅದಾದ್ಮೇಲೆ ಈಗ ಹೇಳಿದಂತ ಗಣೇಶ ಅಷ್ಟನಾಮಾವಳಿ, ಅದನ್ನ ನೋಡಿ ಚಿನ್ಮುದ್ರೆಯಲ್ಲಿ ಓಂ ಗಣಾಧ್ಯಕ್ಷಾಯ ನಮಃ, ಓಂ ಗಜಾನನಾಯ ನಮಃ, ಓಂ ವಿಘ್ನನಾಶಾಯ ನಮಃ, ಓಂ ಲಂಬೋದರಾಯ ನಮಃ, ಓಂ ಸುಮುಖಾಯ ನಮಃ, ಓಂ ಗಜಕರ್ಣಾಯ ನಮಃ, ಓಂ ವಿಕಟಾಯ ನಮಃ, ಓಂ ವಿನಾಯಕಾಯ ನಮಃ. ಇದನ್ನ ಪ್ರತಿಯೊಂದನ್ನು ಇಪ್ಪತ್ತೊಂದು ಬಾರಿ ಪ್ರತಿನಿತ್ಯ ಹೇಳ್ತಾ ಬನ್ನಿ, ನಿಮ್ಗೆಲ್ಲ ರೀತಿ ಒಳ್ಳೇದಾಗ್ಲಿ. ಪ್ರತಿನಿತ್ಯ ಹೇಳಕ್ಕಾಗದೆ ಹೋರು ಪ್ರತಿ ಬುಧವಾರ ಆದ್ರೂ ಈ ಮಂತ್ರವನ್ನ ಹೇಳಿ, ನಿಮ್ಗೆ ಆ ವಿನಾಯಕ ಎಲ್ಲಾ ರೀತಿ ಒಳ್ಳೇದ್ ಮಾಡ್ಲಿ, ಆಶೀರ್ವಾದವನ್ನ ಮಾಡ್ಲಿ. ಈ ಒಂದು ಮಂತ್ರದ ಇವತ್ತಿನ ಒಂದು ಈ ಒಂದು ಯೂಟ್ಯೂಬ್ ವಿಡಿಯೋ ಏನಿದೆ ಇದನ್ನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಆದಷ್ಟು ಜನ ನೋಡ್ತೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ತಾ ಇರೋರು ಕಮ್ಮಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಕೈಯಿಂದ ಒಂದು ಲೈಕ್ ಕೊಡಿ. ಇವತ್ತಿನ ಈ ಒಂದು ವಿಡಿಯೋ ಹೇಗಿತ್ತು ಅನ್ನೋದನ್ನ ಒಂದಷ್ಟು ಕಾಮೆಂಟ್ಗಳನ್ನ ಹಾಕಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಹರಿ ಓಂ, ನಮಸ್ತೆ.